ಯಾವುದೇ ತನಿಖೆಗೆ ಕೇಳಬೇಕಾದ್ರೆ ಇಲ್ಲಿ ತನಿಖೆ ನಡೀತಾ ಇದೆ. ಆ್ಯಂಡ್ ತನಿಖೆ ನಡೆಯೋದ್ರ ಬಗ್ಗೆ ಯಾರ್ದೂ ತಕರಾರಿಲ್ಲ. SITಯನ್ನು ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೇರೆ ಏಜೆನ್ಸಿಗೆ ಅಗತ್ಯ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ದೇನೆ.
ಸರ್, ಒಂದು ಚಿನ್ನಯ್ಯನ ಬೆಂಗಳೂರಿಗೇನೋ ಕರೆತರ್ತಾ ಇದ್ದಾರೆ SIT ಅನ್ನೋದು.
ಗೊತ್ತಿಲ್ಲ, ಅವ್ರೇನು ಅದು ಅವ್ರು ಮಾಡ್ಕೊಳ್ತಾರೆ, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಆರೋಪಿ ಆಶ್ರಯ ಕೊಟ್ಟಿರೋರ್ನ ಯಾರನ್ನೂ ಬಂಧಿಸಲಿಲ್ಲ ಈ ಪ್ರಕರಣದಲ್ಲಿ ಅಂತ ಟೀಕೆಗಳು ಶುರುವಾಗಿದ್ದಾವೆ.
ನೋಡ್ರಿ, ಇದೆಲ್ಲ ನಾನು ಹೇಳ್ದಂಗೆ ನೀವು ಹೇಳ್ದಂಗೆ ಅಥವಾ ಇನ್ಯಾರೋ ಹೇಳಿಕೆಗಳು ಕೊಟ್ಟಂಗೆ ನಡೆಯೋದಿಲ್ಲ. ಅವ್ರದ್ದೇ ಆದಂಥ ತನಿಖೆ ಪ್ರೊಸೀಜರ್ಸ್ ಇದೆ, ಅದನ್ನು ಮಾಡ್ಕೊಳ್ತಾರೆ. ಈಗ ಸ್ಯಾಂಪಲ್ಸ್ಗಳೆಲ್ಲ ತೊಗೊಂಬಂದು FSL ಕೊಟ್ಟಿದ್ದಾರೆ, ಅವರು ಮಾಡಬೇಕಲ್ಲ, ಅನಾಲಿಸಿಸ್ ಮಾಡಿ ಅದರ ರಿಸಲ್ಟ್ಸ್ ಬರಬೇಕು. ಅದ್ರ ಮೇಲೆ ಬೇರೆ ಏನಿರುತ್ತೋ ಗೊತ್ತಿರಲ್ಲ. ಇದೆಲ್ಲ ನಾವು ಸ್ಪೆಕ್ಯುಲೇಟ್ ಮಾಡೋಕ್ಕೆ ಬರೋದಿಲ್ಲ ಇಂಥ ಕೇಸ್ಗಳಲ್ಲಿ.
ಸರ್, ದ್ವಾರಕಾನಾಥ್ ಅವರು ಒಂದು ಮಾತು ಹೇಳಿದ್ದಾರೆ, NIA ಕೊಡು, CBI ಕೊಡು ಅಂತೇಳಿ ಕೇಸ್ ಮುಚ್ಚಾಕೋದಕ್ಕೆ ಯತ್ನ ಆಗ್ತಿದೆ.
ಅಲ್ಲ, ಇವತ್ತಿನ ಭೇಟಿ
ನಾನು ಎಲ್ಲರೂ ಹೇಳಿದ್ದಕ್ಕೆಲ್ಲ ಎಲ್ಲಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವ್ರದ್ದೇ ಆದಂಥ ತೀರ್ಮಾನಗಳಿರ್ತವೆ.
ಸ್ಫೋಟಕ ಹೊಡೆತಾರೆ ಸಿಕ್ಕಿದ್ದಾರೆ.
ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ ಅವರು ಹೇಳಂಗಿಲ್ಲ, ನಾವು ಹೇಳಂಗಿಲ್ಲ. ಅದರಿಂದ ತನಿಖೆ ತ್ವರಿತವಾಗಿ ಆಗಲಿ ಅಂತೇಳಿ ಅಷ್ಟೇ ಹೇಳ್ಬೋದು ನಾವು.
ಸರ್, ಯಾವಾಗ ಬರ್ಬೋದು ರಿಪೋರ್ಟ್ ಏನಾದ್ರು?
ಸರ್, ಧರ್ಮಸ್ಥಳದ ಎಲ್ಲಾ ಪ್ರಕರಣಗಳನ್ನು ಸೇರಿಸಿ ತನಿಖೆ ಮಾಡಬೇಕು ಅಂತ ಏನಾರ ಲೀಗಲ್ ಒಪಿನಿಯನ್?
ಇಲ್ಲ, ಅವ್ರಿಗೆ ಏನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅದನ್ನು ಮಾಡ್ತಾರೆ ಅವರು. ಅದರಲ್ಲಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಷನ್ಸು ಅವರಿಗೆ ಸಿಗುವಂಗೆ ಏನಾದರೂ ಕಾಣದಿದ್ದರೆ ಅದನ್ನು ಅವರು ಮಾಡ್ಕೊಳ್ತಾರೆ. ಅದನ್ನು ನಾವು ಯಾವುದೋ ಡೈರೆಕ್ಷನ್ಸ್ ಕೊಡೋದಿಲ್ಲ.
ಅಲ್ಲ ಸರ್, ಈಗ ನೀವು ಟರ್ಮ್ಸ್ ಆಫ್ ರೆಫರೆನ್ಸ್ ಹೇಳುವಾಗ್ಲೂ ಕೂಡ ಎಕ್ಸ್ಕ್ಲೂಡಿಂಗ್ ಸೌಜನ್ಯ ಕೇಸ್ ಅಂತ ಹೇಳಿದ್ರಿ. ಸೊ ಈಗ ಅವ್ರ ತಾಯಿ ಒಂದು ದೂರು ಕೊಟ್ಟಿದ್ದಾರೆ SITಗೆ.
ಅಲ್ಲ, ಅದನ್ನು ಅವರು ಡಿಸೈಡ್ ಮಾಡ್ತಾರೆ. If there is a link or no link, that they will decide. ನಾವು ಹೇಳಕ್ಕೆ ಬರೋದಿಲ್ಲ.
ಸರ್, ಎಷ್ಟು ದಿನ ಅಂತ ಈ ತರ ತನಿಖೆ ಅಂದ್ರೆ ಒಂದು ಲಿಮಿಟ್, ಟೈಮ್ ಲಿಮಿಟ್
ವರದಿ
ಇಲ್ಲ ಇಲ್ಲ,
ಟೈಮ್ ಬಾಂಡ್ ಏನಾರು
ಆ ಥರದ್ದು
ಅದು ನಾವು
ಕೊಟ್ಟಿದ್ದೀರಾ ಸರ್?
ಆದಷ್ಟು ಬೇಗ ಅಂತ ಅಷ್ಟೇ ಹೇಳಿದ್ದೀವಿ. ನಾವು ಟೈಮ್ ಬೌಂಡ್ ಕೊಡೋಕ್ಕಾಗೋದೇ ಇಲ್ಲ.
ಅಲ್ಲ ಸರ್, ಒಂದು ಕ್ಷೇತ್ರ
ಯಾಕೆಂದರೆ ಎಲ್ಲಿಗೆ ಹೆಂಗೆ ಹೋಗುತ್ತೆ ಇದು ಅಂತ ಗೊತ್ತಿಲ್ಲ. ಬೇಗ ಮುಗಿದ್ರೆ ಬೇಗ ಕೊಡ್ತಾರೆ.
ಅಲ್ಲ ಸರ್, ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ.
ಕೇಸು ವಾಪಸ್ ತಗೋಬೇಕು,
ಡೆಡ್ ಎಂಡ್ ಆಗಬೇಕಲ್ಲ, ಡೆಡ್ ಎಂಡ್ ಆಗೋವರೆಗೂ ಅವ್ರು ಮಾಡ್ತಾನೆ ಇರ್ತಾರೆ.
ಸರ್, ಈ ನಡುವೆ ಈಗ ಇವತ್ತು JDS ಅವರು ಹೋಗ್ತಿದ್ದಾರೆ,
ನಾಳೆ
ನಾಳೆ ನಾಳೆ JDS, ನಾಡಿದ್ದು
ನಾಳೆ ಹೋಗ್ತಾ ಇದ್ದಾರೆ ಬಿಜೆಪಿ ಅವರು
ನಾಳೆ JDS, ನಾಡಿದ್ದು
BJP ಅವರು ಹೋಗ್ತಿದ್ದಾರೆ.
ಧರ್ಮಸ್ಥಳ ಚಳವಳಿ NIA
BJP, ಇದೆಲ್ಲ ಶುರು ಆಗ್ತಾ
ಧರ್ಮ
ಕೊಡಬೇಕು ಅಂತ ಮಾಡ್ತಾರೆ
ಇದೆ.
ಯಾತ್ರೆ, ಸತ್ಯ
ಸರ್.
ಸೊ ಹಾಗಾಗಿ ಬೇಗ ಆದ್ರೆ ಒಂದು
ಯಾತ್ರೆ ಅಂತೆಲ್ಲ
ನೋಡಿ, ಇದು ಹಿಂಗೆ ಆಗುತ್ತೆ, ಆಗಬೇಕು, ಈಗ ನಾಳೆ ಮುಗಿಸ್ಕೊಟ್ಬಿಡಿ ಅಂತ ಹೇಳಿ ಹೇಳಕ್ ಬರೋಲ್ಲ.
ಸತ್ಯಾಂಶ ಹೊರಗೆ ಬಂದ್ರೆ ಇವ್ರು ಯಾರು ಏನು ಮಾತಾಡ್ಲಿಕ್ಕೆ ಆಗಲ್ವಲ್ಲ.
ಅಂಥ ವಿಚಾರಗಳಲ್ಲ ಇದು. ಇನ್ವೆಸ್ಟಿಗೇಷನ್ಸು ಯಾವುದೇ ಇನ್ವೆಸ್ಟಿಗೇಷನ್ ಆದರೆ ನಾವು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ.
ರಾಜಕಾರಣಕ್ಕೆ ತಿರ್ಕೊಳ್ತಾ ಇದೆಯಲ್ಲ ಸರ್, ಅದಕ್ಕೆ.
ಅಲ್ಲ ಅಲ್ಲ, ಏನಾರು ಇದ್ಕೊಳ್ಳಿ, ಆದರೆ ನಾವು ಅವರಿಗೆ SITನವ್ರಿಗೆ ನೀವು ನಾಳೆ ಮುಂದಿನ ವಾರ ಮುಗಿಸ್ಬಿಟ್ಟು ಕೊಟ್ಬಿಡಿ ರಿಪೋರ್ಟ್ನ ಅಂತ ಹೇಳಕ್ಕೆ ಬರೋದಿಲ್ಲ.
ಬಿಜೆಪಿಯವರು.
SIT ತನಿಖೆಗೂ NIA ತನಿಖೆ.
ಏನೇ ಕೊಡಿ.
ಇದಾಗಿತ್ತು ಇವತ್ತಿನ ವಿಶೇಷ. ನಿತ್ಯ ನಿರಂತರವಾಗಿ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನೋಡ್ತಾ ಇರಿ Kshiprakranti Media. ಜೈ ಹಿಂದ್, ಜೈ ಕರ್ನಾಟಕ.